ಇವತ್ತು ಸ್ವಲ್ಪ ಅಗ್ರಿಕಲ್ಚರ್ ಬಗ್ಗೆ ಹೇಳ್ತೀನಿ, ಕೇಳ್ಕೊಳ್ಳಿ. ಕಾಣಿಸ್ತಾ ಇದೆಯಲ್ಲ ಅಡಿಕೆ ಗಿಡ, ಇದು ಟ್ರಂಚ್ ಹೊಡೆದು ಇವಾಗ ಕಾಣಿಸ್ತಾ ಇದ್ದಾವಲ್ಲ ಈ ಗಿಡ ಎಲ್ಲ ಟ್ರಂಚ್ ಹೊಡೆದು ಹಾಕ್ಸಿ ಇಟ್ಟಿದ್ದಂಥ ಗಿಡಗಳೇ ಅಡಿಕೆ ಗಿಡನ. ಟ್ರಂಚ್ ಅಂದರೆ ಗೊತ್ತಿರುತ್ತಲ್ವ, ಗುಂಡಿ ಏಕ ತೋಡ್ಬಿಟ್ಟು ಅವಾಗ ಈ ಥರ ಒಂದೊಂದು ಗಿಡಕ್ಕೆ ಗುಂಡಿ ತೋಡೋದಲ್ಲ. ಇವಾಗ ಈ ಈ ತಗ್ಗು ಕಾಣಿಸ್ತಾ ಇದೆಯಲ್ಲ ಕಾಲುವೆ ಥರ, ಇದು ಪೂರ ಈ ಈ ಕಡೆ ಮಣ್ಣು ತೋಡಾಕಿದ್ದಾರೆ ಇದೆಲ್ಲ, ಅದು ಟ್ರಂಚು, ಅದನ್ನು ಟ್ರಂಚ್ ಅಂತಾರೆ. ಒಂದು ಏಕ ಹಿಂಗೆ ಗುಂಡಿ ತೋಡ್ಕೊಂಡು ಹೋಗೋದನ್ನು ಆ ಥರ ಮಾಡಿ ಅಡಿಕೆ ಗಿಡ ಉಣ್ತಾರೆ. ಆದರೆ ಇದು ಎಷ್ಟು ಕರೆಕ್ಟೋ ಇಲ್ಲ ಗುಂಡಿ ತೋಡಿರೋದು ಎಷ್ಟು ಕರೆಕ್ಟೋ ನನಗೆ ಗೊತ್ತಿಲ್ಲ. ನಾನು ಹೇಳೋಕೆ ಹೋಗ್ತಾ ಇರೋದೇನಂತಂದರೆ, ಏನೇ ಬೆಳೀರಿ ಎಲ್ಲನೂ ಗ್ರೇಟಾಗಿ ಥಿಂಕ್ ಮಾಡಿ. ನಾನು ಅಡಿಕೆ ಗಿಡ ಇಡ್ತಾ ಇದ್ದೀನಿ ಅಂತಂದರೆ ಅಡಿಕೆ ಗಿಡ ಚೆನ್ನಾಗಿ ಬೆಳೆಸೋದಕ್ಕೆ ಥಿಂಕ್ ಮಾಡಬೇಕು. ಮುಂದೆ ಅದ್ರ ರೇಟ್ ಇಳಿಯುತ್ತಾ ಇಲ್ಲ ಹೆಚ್ಚಾಗುತ್ತಾ ಅದ್ರ ಬಗ್ಗೆ ಥಿಂಕ್ ಮಾಡಬಾರ್ದು. ಮೊದಲು ನಾನು ಅಡಿಕೆ ಗಿಡನ ಚೆನ್ನಾಗಿ ಬೆಳೆಸ್ತಾ ಇದ್ದೀನ, ಅದು ಬೇಕಾಗಿರೋದು ನಮಗೆ. ಅಡಿಕೆ ಗಿಡದಲ್ಲಿ ಫಲ ಚೆನ್ನಾಗಿ ಬರ್ತಾ ಇದೆಯಾ, ಅದು ಅದು ಮೈನ್ ಥಿಂಗ್. ಇವಾಗ ಹೇಳಕ್ಕೆ ಹೋಗ್ತಾ ಇರೋದು ನಾನು ಫಾರ್ಮಿಂಗ್ ಹೇಗೆ ಮಾಡ್ತಾರೆ, ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಲ್ಲ. ನೀವು ಏನು ಮಾಡ್ತಾಯಿದ್ದೀರಾ ಅದನ್ನು ಕರೆಕ್ಟಾಗಿ ಮಾಡಿಬಿಡ್ರಿ. ಈಗ ಅಡಿಕೆ ಗಿಡ ಅಡಿಕೆ ಗಿಡ ಇಟ್ಟಿದ್ದೀರಾ, ಯಾಕೆ ಈ ಥರ ಸಣ್ಣಗಾಗಿದೆ ನೋಡಿರಿ. ಇದು ಇಲ್ಲೆಲ್ಲ ನೋಡಿಸ್ಕೊ ಹೋಲಿಸ್ಕೊಂಡ್ರೆ ಇಲ್ಲಿ ಗಿಡ ಚಿಕ್ಕದಾಗಿದೆ, ಹಾಂ ಆ ಕಡೆ ಒಂದಷ್ಟು ಗಿಡ ಹೋಗಿದ್ದಾವೆ, ಇಲ್ಲಿ ಹೋಗಿದ್ದಾವೆ. ಆ ಗಿಡ ಹೋಗಿರೋ ಜಾಗಕ್ಕೆ ಮತ್ತೊಂದು ತಂದು ಇಡ್ಬೇಕು ಗಿಡನ. ಅಡಿಕೆ ಗಿಡ ಮಾಡ್ತಾಯಿದ್ದೀವಿ ಅಂತಂದರೆ, ಅಡಿಕೆ ಅಂದರೆ ಅಡಿಕೆ ತೋಟ ಬೆಳೆಸ್ತಾ ಇದ್ದೀವಿ ಅಂತಂದರೆ ಅಡಿಕೆ ತೋಟ ಥರನೇ ಬೆಳೆಸಬೇಕು. ಅಲ್ಲೊಂದು ಇಲ್ಲೊಂದು ಈ ಮರ ಇಟ್ಟಿರೋ ಥರ, ಅಲ್ಲೊಂದು ಇಲ್ಲೊಂದು ಗಿಡ ಕಾಣೋ ಥರ ಅಡಿಕೆ ತೋಟನೇ ಆಗಬೇಕು. ಈಗ ಅಡಿಕೆ ತೋಟಕ್ಕೆ ಹಂಗೆ ಜೊತೇಲಿ ಅಂದರೆ ಅದ್ರ ಜೊತೆಗೆ ಬೆಳೆಯೋಂಥ ಬೆಳೆಗಳು ಈಗ ನೆರಳಾಗುತ್ತೆ. ಇವಾಗ ಬಾಳೆ ಗಿಡ ಇಟ್ಟರೆ ಇರಲಿ, ಬಾಳೆ ಗಿಡದಿಂದ ನಮಗೆ ದುಡ್ಡು ಬರುತ್ತೆ ಬಾಳೆಗೊನೆ ಮಾರ್ಕೊಂಡಾಗ, ಆ ಥರನೂ ಮಾಡ್ಬೋದು. ಆದರೆ ನಿಮ್ಮ ಫೋಕಸ್ ಎಲ್ಲ ಅಡಿಕೆ ತೋಟದ ಮೇಲೆ ಇರಬೇಕು. ಈಗ ನಿಮ್ಮ ಫೋಕಸ್ ಬಾಳೆ ಗಿಡದ ಮೇಲಿದ್ದರೆ ಬಾಳೆ ಗಿಡನೇ ಚೆನ್ನಾಗಿ ಬೆಳೆಸಬೇಕು. ನಿಮ್ಮ ಫೋಕಸ್ ಅಡಿಕೆ ತೋಟದ ಮೇಲಿದ್ದರೆ ಅಡಿಕೆ ಗಿಡನೇ ಚೆನ್ನಾಗಿ ಬೆಳೆಸಬೇಕು. ಇಷ್ಟೇ. ನಾನಿಲ್ಲಿ ಯಾವುದೇ ಥರ ಈ ಈ ಥರ ಬೆಳೀರಿ, ಈ ಥರ ಮಾಡಿರಿ ಅಂತ ಹೇಳ್ತಾ ಇಲ್ಲ. ಏನು ಮಾಡ್ತಾಯಿದ್ದೀರಾ ಇವಾಗ ಪ್ರಸ್ತುತಕ್ಕೆ ನನ್ನ ಎನ್ವಿರಾನ್ಮೆಂಟಲ್ಲಿ ನನಗೆ ಸಿಗ್ತಾ ಇರೋವಂಥದ್ದು ಅಂದರೆ ನಾನಿರೋ ಪರಿಸರದಲ್ಲಿ ನನಗೆ ಅವೈಲಬಿಲಿಟಿ ಇರೋವಂಥದ್ದು ಅಡಿಕೆ ತೋಟ. ಹಾಗೆ ನಾನು ಈಗ ಸದ್ಯದಲ್ಲಿರೋವಂಥದ್ದು ಒಂದು ರೂರಲ್ ಏರಿಯಾದಲ್ಲಿ.
ಹಳ್ಳಿಯಲ್ಲಿ. ಇಲ್ಲಿ ನನಗೆ ನೇಚರು ತುಂಬ ಅಫೋರ್ಡಬಿಲಿಟಿ ತುಂಬ ಸಿಗುತ್ತೆ. ನೇಚರ್ ಬಗ್ಗೆ ತುಂಬ ವಿಡಿಯೋ ಮಾಡ್ಬೋದು. ಹಾಗೆ ಈಗ ಅಡಿಕೆ ಗಿಡ, ತೆಂಗಿನ ಗಿಡ, ಬಾಳೆ ಗಿಡ, ಈ ಇವೆಲ್ಲ ಫಾರ್ಮಿಂಗಿಗೆ ತುಂಬ ಹೆಲ್ಪ್ ಆಗುವಂಥ ಒಂದು ವ್ಯಾಲ್ಯೂ ಇರೋಂಥ ಒಂದು ಬೆಳೆಗಳು ಅಡಿಕೆ ತೋಟ, ಹಾಗೆ ಹತ್ತಿ, ಇವೆಲ್ಲ ಅಷ್ಟೆ ಈಗಲೂ ವ್ಯಾಲ್ಯೂ ಇರೋಂಥ ಬೆಳೆಗಳು. ನೋಡ್ರಿ, ಈಗ ಇಟ್ಟಿದ್ದಾರೆ. ಇದು ನಮ್ಮ ಹೊಲದ ಪಕ್ಕದವ್ರದ್ದು ಈ ತೋಟ. ಅಂದರೆ ಇವರು ನಮ್ಮ ತಾತವ್ರ ಅಣ್ಣ ತಮ್ಮದೇವರು. ಹಾಗಾಗಿ ಅಂದರೆ ಈಗ ಬದಲಾಗಿದ್ದಾರೆ ಅಷ್ಟೇ. ಹ್ಞೂ ನಿಮಗೆ ಗೊತ್ತೇ ಆಗುತ್ತೆ ಅಣ್ಣ ತಮ್ಮದಿರ ಅಂದಮೇಲೆ ಹೇಗಾಗ್ತಾರೆ ಅಂತ. ಅಂದರೆ ಬೇರೆ ಮನೆ ಆ ಥರ ಆಗೋಗಿರುತ್ತೆ. ಅದ್ರ ಬಗ್ಗೆ ಬೇಡ. ಈಗ ಈ ಈ ಗಿಡ ಈ ಸೋಲ್ ಕಾಣಿಸ್ತಾ ಇದೆಯಲ್ಲ, ಈ ಲೈನ್, ಇದೆಲ್ಲ ಟ್ರಂಚ್ ಹೊಡೆದಿರೋ ಅಂಥದ್ದು. ಟ್ರಂಚ್ ಹೊಡೆದು ಈಗ ಏನು ಮಾಡಿದ್ದಾರೆ ಅಂತಂದರೆ ಟ್ಯಾಕ್ಟ್ರಲ್ಲಿ ಗೇದ್ ಬಿಟ್ಟಿದ್ದಾರೆ. ಈಗ ಆ ಗುಂಡಿ ಎಲ್ಲ ಹೊರಟೋಗ್ಬಿಟ್ಟೈತೆ. ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಪೈಪ್ ಕಾಣಿಸ್ತಾ ಇದೆಯಲ್ಲ, ಈ ಬ್ಲ್ಯಾಕ್ ಪೈಪು, ಇದರಲ್ಲಿ ಆ ಅದೆಷ್ಟೇ ಮುಚ್ಚಿದ್ರು ಸ್ವಲ್ಪ ಒಂಥರ ಕಾಲುವೆ ಥರ ಐತಿ, ಇನ್ನು ಅಷ್ಟು ಗುಂಡಿ ಮುಚ್ಚೋಗಿಲ್ಲ. ಏನು ಮಾಡ್ತಾರೆ ಅಂತಂದರೆ ಈ ಥರ ಬಿಟ್ಬಿಡ್ತಾರೆ ನೀರನ್ನ. ನೋಡ್ರಿ, ಕಾಣಿಸ್ತಾ ಇದೆಯಾ? ಏಕ ಈ ಥರ ಹೋಗೋದಕ್ಕೆ. ಈ ಥರ ಬಿಡೋದಕ್ಕಿಂತ ಡ್ರಿಪ್ ಮಾಡಿದ್ರೆ ಗಿಡ ಗಿಡಕ್ಕೆ ನೀರು ಹೋಗುತ್ತೆ. ಒಂದ್ಸರಿ ಥಿಂಕ್ ಮಾಡಿರಿ, ಗಿಡ ಗಿಡಕ್ಕೆ ನೀರು ಹೋಗುತ್ತೆ. ನಮಗೆ ಅಡಿಕೆ ಗಿಡ ಬೇಕು, ಈ ಹುಲ್ಲೆಲ್ಲ ಬೇಕಾಗಿಲ್ಲ. ನಾವು ನೇಚರ್ ಬಗ್ಗೆ ಆಲೋಚನೆ ಮಾಡಿದ್ರೆ ಯಾವುದೇ ಅಗ್ರಿಕಲ್ಚರ್ ಮಾಡೋ ಹಾಗಿಲ್ಲ. ನಾವು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಕರೆಕ್ಟಾಗಿ ಮಾಡ್ಬೇಕಷ್ಟೇ ಅಷ್ಟೇ. ನೇಚರ್ ಬಗ್ಗೆ ಆಲೋಚನೆ ಮಾಡಿದ್ರೆ ನಾವು ಹೊಲ ಗೇಯಂಗೆ ಇಲ್ಲ. ನೇಚರ್ ಹೇಗಿರಬೇಕು ಅಂದರೆ ಅದಕ್ಕಿಷ್ಟ ಬಂದಂಗೆ ಬೆಳೀತಾ ಇರಬೇಕು, ಅದರಲ್ಲಿ ನಾವು ಬದುಕಬೇಕು ಪ್ರಾಣಿಗಳ ಥರ. ಆದರೆ ನಾವು ಮೈಗ್ರೇಷನ್ ಆಗಿಬಿಟ್ಟಿದ್ದೀವಿ ಆಲ್ರೆಡಿ. ಈಗ ನಮಗೆ ದುಡ್ಡು ಅನ್ನೋದೊಂದು ಬೇಕು. ಹಾಗಾಗಿ ಈಗ ಫಾರ್ಮಿಂಗ್, ಆ ಫಾರ್ಮಿಂಗಿಂದ ದುಡ್ಡು ಬರುತ್ತೆ. ರೈತರಿಗೆ ಫಾರ್ಮಿಂಗ್ ಮಾಡೋದು ದುಡ್ಡಿಗೆ, ದುಡ್ಡಿಗೋಸ್ಕರ. ಆದರೆ ಜನ ಹೇಗೆ ಥಿಂಕ್ ಮಾಡ್ತಾರೆ ಅಂತಂದರೆ, ಇನ್ನೊಬ್ಬರು ಇನ್ನೊಬ್ಬರು ಏನು ಹೇಳ್ಬಾರ್ದು ನಮ್ಮ ಬಗ್ಗೆ, ಅಂದರೆ ಇನ್ನೊಬ್ಬರು ಗೊತ್ತಾಗಬೇಕು ನಾವು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋ ಥರ ಕೆಲಸ ಮಾಡ್ತಾಯಿದ್ದಾರೆ ಏನೇ ಮಾಡಿದ್ರು. ಈಗ ರೈತರು ಏನು ಫೋಕಸ್ ಮಾಡಬೇಕು? ಬೆಳೆ ಮೇಲೆ ಫೋಕಸ್ ಮಾಡಬೇಕು. ಈಗ ಅವ್ರಿಗೆ ಬೆಳ್ಕೊಂಡು ತಿನ್ನೋಕ್ಕಾದ್ರೆ ಇಷ್ಟೆಲ್ಲ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. ನೀವು ಅಡಿಕೆ ಹಾಕೋಬೇಕಂತಂದರೆ ತೋಟ ಕಟ್ಟೋ ಅವಶ್ಯಕತೆ ಇಲ್ಲ, ಒಂದು ಹತ್ತು ಗಿಡ ಇದ್ದರೆ ಸಾಕು, ವರ್ಷ ಪೂರ ಹಾಕೋಬೋದು. ಅದನ್ನೇ ಚೆನ್ನಾಗಿ ಬೆಳೆಸಿದ್ರೆ ವರ್ಷ ಪೂರ ಅಡಿಕೆ ಹಾಕೋಬೋದು. ಇದು ತಿನ್ನೋಕ್ಕೋಸ್ಕರ ಬೆಳೆಯೋದು. ಅದೇ ನಾವು ದುಡ್ಡಿಗೋಸ್ಕರ ಅಂದರೆ ಮಾರ್ಕೆಟಿಗೆ ಹಾಕ್ತಾ ಇದ್ದೀವಿ ಅಂತಂದರೆ ಅದು ಅದೇ ಥರ ಬೆಳಿಬೇಕು, ದೊಡ್ಡದಾಗೆ ಬೆಳಿಬೇಕು, ಕರೆಕ್ಟಾಗೆ ಬೆಳಿಬೇಕು. ನೋಡಿ, ಈ ಗಿಡ ದೊಡ್ಡದಾಗಿದೆ, ಅಂದರೆ ಉದ್ದಕ್ಕಿದೆ. ಇವೆಲ್ಲದಕ್ಕೂ ಒಂದಷ್ಟು ಹೋಲಿಸ್ಕೊಂಡ್ರೆ ನೋಡಿ, ಈ ಗಿಡ ಇನ್ನೂ ಕೆಳಗೆ ಇಡ ಇದೆ, ಅಂದರೆ ಇನ್ನೂ ನೆಲದ ಹತ್ರ ನೆಲದನೇ ಇದೆ, ಮೇಕ್ ಬಂದಿಲ್ಲ ಅಷ್ಟಾಗಿ. ಯಾವ್ದು ಬೆಟರು, ಇದಾ ಅದಾ? ನೋಡ್ರಿ, ಯಾವ್ದು ಬೆಟರು, ಆ ಚಿಕ್ಕ ಗಿಡನ ಇಲ್ಲ ಈ ದೊಡ್ಡ ಗಿಡನ? ಹಾಗಾಗಿ ಏನಾದರೂ ಬೆಳೀರಿ, ಎನಿಥಿಂಗ್ ಎನಿಥಿಂಗ್ ಎನಿಥಿಂಗ್. ನಿಜವಾಗ್ಲೂ ಬೆಳೆಯೋದನ್ನೆಲ್ಲ ನೀವು ಫಸ್ಟೇ ಅಡಿಕೆ ತೋಟನೇ ಬೆಳೆಸಿ, ಅಡಿಕೆ ತೋಟನೇ ಕಟ್ಟಬೇಕು ಅಂದ್ಕೋಬೇಕಷ್ಟೇ. ಸುಮ್ಮನೆ ಇಟ್ಟಿದ್ದೀನಿ ಬೆಳೆಯುತ್ತೆ ಅಂದ್ಕೊಂಡ್ರೆ ಆಗಲ್ಲ. ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ಅದು ನಿಜವಾಗ್ಲೂ ಮಾಡಿ ನೋಡ್ರಿ, ಗೊತ್ತಾಗುತ್ತೆ ಅಷ್ಟೇ. ಈಗ ಬಾಳೆ ಗಿಡ ಇಟ್ಟಿದ್ದಾರೆ. ಬಾಳೆ ಗಿಡ ಇಟ್ಟಿರೋದು ತಪ್ಪೇನಲ್ಲ. ಬಾಳೆ ಗಿಡ ಇಟ್ಟರೆ ನಿಜ ಬಾಳೆಗೊನೆ ಬಿಟ್ಟು ಬಾಳೆಗೊನೆಯಲ್ಲೂ ದುಡ್ಡು ಬರುತ್ತೆ. ಆದರೆ ನಿಮ್ಮ ಫೋಕಸ್ ಏನು? ಬಾಳೆ ಗಿಡನ ಅಡಿಕೆ ಗಿಡನ? ಫೋಕಸ್ ಏನು? ಬಾಳೆ ಗಿಡನ ಅಡಿಕೆ ಗಿಡನ? ನೀವು ಬಾಳೆಗೊನೆ ಬೆಳಿಬೇಕು ಅಂದ್ಕೊಂಡಿದ್ದೀರಾ ಇಲ್ಲ ಅಡಿಕೆ ತೋಟ ಕಟ್ಟಬೇಕು ಅಂತಿದ್ದೀರಾ? ಅಡಿಕೆ ತೋಟ ಹೆಂಗೆ ಬೇಕಾದರೂ ಇರುತ್ತೆ. ಅಡಿಕೆ ತೋಟ ಕಟ್ಟಿ ಅಡಿಕೆ ಕರೆಕ್ಟಾಗಿ ಬೆಳೀತಾ ಇದ್ದೀವಾ, ಅಡಿಕೆ ಕ್ವಾಂಟಿಟಿ ಚೆನ್ನಾಗಿದೆಯಾ, ಫಲ ಚೆನ್ನಾಗಿ ಬರ್ತಾ ಇದೆಯಾ, ಆ ಫಲ ಬಂದಿದ್ದನ್ನು ಕರೆಕ್ಟಾಗಿ ಮಾರ್ಕೆಟಿಗೆ ಇರೋ ರೇಟಿಗೆ ತಕ್ಕಂತೆ ಮಾರ್ತಾ ಇದ್ದೀವಾ? ರೈತರು ರೈತರು ಅಂತ ಅಷ್ಟೊಂದು ಫ್ರೀಯಾಗಿ ಸ್ಕೀಮ್ ಕೊಡೋದಕ್ಕಿಂತ ರೈತರೇ ಒಂದು ಸಾರಿ ಥಿಂಕ್ ಮಾಡಬೇಕು. ಏನು ಗೊತ್ತಾ, ನಾವು ಮಾಡ್ತಾ ಇರೋ ಯಾವುದೇ ಕೃಷಿನ ನಾನು ಏನು ಮಾಡ್ತಾಯಿದ್ದೀನೋ ಅದನ್ನು ಕರೆಕ್ಟಾಗಿ ಮಾಡಬೇಕಷ್ಟೆ. ಯಾಕಾಗಾಯಿತು ಯಾಕಾಗಾಯಿತು ಏನಾದರೂ ಒಂದು ಬೆಳೆ ಹೋಯ್ತು ಅಂತಂದರೆ ಯಾಕಾಗಾಯಿತು, ಅಲ್ಲಿ ಏನು ಮಿಸ್ ಮಾಡಿದ್ದೆ, ಯಾವುದಾದ್ರು ಗೊಬ್ಬರ ಹಾಕಿಲ್ವಾ, ಇಲ್ಲ ಕಳೆ ಕಿತ್ತಿಲ್ವಾ, ಇಲ್ಲ ನಾನು ಮಾಡಿದ ರಾಂಗ್ ಇದೆಯಾ, ಆ ಥರ ಥಿಂಕ್ ಮಾಡಬೇಕು. ಮಳೆ ನಂಬ್ಕೊಂಡು ಹಾಕೋದ್ನ ಇಲ್ಲ ನೀರಾವರಿ ನಂಬ್ಕೊಂಡು ಹಾಕೋದ್ನ, ಅದು ಥಿಂಕ್ ಮಾಡಬೇಕು. ನೋಡಿ, ಬಾಳೆ ಗಿಡ ಈಗ ತುಂಬ ಚೆನ್ನಾಗಿ ನೀರೋಗೋದಕ್ಕೆ ಗಿಡ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ. ಯಾವ ಥರ ಬಾಳೆಗೊನೆ ಬರ್ತಾವೆ ಅಂದರೆ ಇದೆಲ್ಲ ಏಲಕ್ಕಿ ಬಾಳೆಹಣ್ಣಿದು. ಆದರೆ ಆ ಬಾಳೆಹಣ್ಣು ಯಾವ ಸೈಜಲ್ಲಿ ಬರುತ್ತೆ ಅಂತಂದರೆ ಪಚ್ಚ ಬಾಳೆ ಸೈಜಲ್ಲಿ ಬರುತ್ತೆ. ಅದು ಅದಲ್ವಾ ಬೇಕಾಗಿರೋದು ನಮಗೆ, ಅದು ಬೇಕಾಗಿರೋದು.
ಹಂಗೆ ಏನೇ ಬೆಳೀರಿ, ನೀವು ಅಂದ್ಕೊಂಡಂಗೆ ಬೆಳೀರಿ ಅಷ್ಟೇ. ಈ ಪೂರ ವಿಡಿಯೋ ನಾನು ಅಡಿಕೆ ತೋಟದ ಬಗ್ಗೆ ಮಾಡಿದ್ನಿ ಅಂತ ಅಂದ್ಕೊಂಡ್ರೆ ರಿಯಲಿ ನೀವು ಗ್ರೇಟ್. ಅದೇ ನೀವು ಬೆಳೆಯೋ ಕಾನ್ಸೆಪ್ಟ್ ಮೇಲೆ, ಅಂದರೆ ನಿಮ್ಮ ನಿಮ್ಮ ಆಲೋಚನೆ ತಕ್ಕಂತೆ ನೀವು ಯಾವುದೇ ಕೃಷಿನ ಬೆಳಿಬೇಕು ಅನ್ನೋ ಒಂದು ಆ ಆಲೋಚನೆ ಬಂತು ಅಂತಂದರೆ really you are the best. ನಮ್ಮ ವಿಡಿಯೋ ನೋಡಿದ್ದಕ್ಕೆ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ನಮ್ಮ ವಿಡಿಯೋ ಪೂರ ಥೀಮ್ನ ಅಂತ. ಇಷ್ಟು ಈ ವಿಡಿಯೋದಾಗಿತ್ತು. ಯಾವುದೇ ಬೆಳೆನಾಗಲಿ ನೀವು ಏನು ಅಂದ್ಕೊಂಡಿದ್ದೀರೋ ಅದೇ ಥರ ಬೆಳೀರಿ, ಎಲ್ಲೂ ಮಿಸ್ಟೇಕ್ ಮಾಡಬೇಡಿ ಅಷ್ಟೇ. ಕೊನೆಯದಾಗಿ ಇಷ್ಟ ಹೇಳೋದು, ಎಲ್ಲೂ ಮಿಸ್ಟೇಕ್ ಆಗೋಗೇ ಇಲ್ಲ. ಯಾಕಾಯಿತು ಯಾಕಾಯಿತು ಆಲೋಚನೆ ಮಾಡಿ, ಯಾಕಾಯಿತು ಆ ಜಾಗದಲ್ಲಿ ಆ ಮಿಸ್ಟೇಕ್, ಯಾಕೆ ಬೆಳೆ ಈಗ ಕೆಟ್ಟೋಗಿದೆ, ಅಲ್ಲಿ ಏನು ಮಾಡಬೇಕಾಯಿತು, ನೆಕ್ಸ್ಟ್ ಅದು ಆಗಬಾರ್ದು, ಆ ಥರ ಥಿಂಕ್ ಮಾಡಬೇಕು ಅಷ್ಟೇ. ಏನಾದರೂ ನಾನು ಇಷ್ಟೊತ್ತು ಮಾಡಿದ ವಿಡಿಯೋದಲ್ಲಿ ನಿಮಗೇನಾದರೂ ಮಿಸ್ಸಿಂಗ್ ಅನಿಸಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ. ನಾನು ಅದಕ್ಕೆ ನಿಜವಾಗ್ಲೂ ಏನೇ ಮಿಸ್ಸಿಂಗ್ಸ್ ಇದ್ದರೂ ಅದನ್ನು ನಾನು ತಿಳ್ಕೊಳ್ತೀನಿ. ಹಾಗೆ ನಿಮಗೆ ಯಾವುದಾದ್ರೂ ಫಾರ್ಮಿಂಗ್ ಬಗ್ಗೆ ಯಾವುದಾದ್ರೂ ಟಿಪ್ಸ್, ಆ ಥರ ಯಾವುದಾದ್ರೂ ಒಂದು ಏನೋ ಒಂದು ಗಿಡದ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದ್ರೂ ನೀವು ಕಮೆಂಟ್ ಮಾಡಿ. ನನಗೆ ಅದು ಅವೈಲಬಿಲಿಟಿ ಇದೆ ಅಂದರೆ ನಿಜವಾಗ್ಲೂ ಮಾಡ್ತೀನಿ. ಈ ಈ ಒಟ್ಟಿನಲ್ಲಿ ನಿಮಗೆ ಈ ಪೂರ ವಿಡಿಯೋದಲ್ಲಿ ಎಲ್ಲಾದರೂ ನಂದು ಮಿಸ್ಟೇಕ್ ಅನಿಸಿದ್ರೆ ನೀವು ಕಮೆಂಟ್ ಮಾಡಿ, ಅದನ್ನು ನಾನು ತಿದ್ಕೊಳ್ತೀನಿ. ಲರ್ನಿಂಗ್ ಎಲ್ಲನೂ ತಿಳ್ ತಿಳ್ಕೊಳ್ತಾ ಇರಬೇಕು, ತಿದ್ಕೊಳ್ತಾ ಇರಬೇಕು. ಈಗ ನಾನೇನು ಆಲ್ರೆಡಿ ತಿಳ್ಕೊಂಡಿದ್ದೀನಿ ಅಂತ ಹೇಳೋದಲ್ಲ, ಈ day by day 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 ಎಲ್ಲನೂ ತಿಳ್ಕೊಳ್ತಾನೆ ಇರ್ತೀವಿ. ಈಗ ಸದ್ಯದಲ್ಲಿ ಈಗ ನಾನು ಮಾತಾಡಿರೋ ಅಂಥ ವಿಡಿಯೋ ಪೂರದಲ್ಲಿ ಎಲ್ಲಾದರೂ ನಿಮಗೆ ಮಿಸ್ಟೇಕ್ ಅನಿಸಿದ್ರೆ, ಇಲ್ಲಿ ತಪ್ಪು ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಅದನ್ನು ಏನು ತಪ್ಪಿದೆ ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ. ಸೊ ಏನೇ ಇರಲಿ, ಕೊನೆಯದಾಗಿ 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 ಇಲ್ಲ ನೀವೇನಾದರೂ ಅಂದ್ಕೊಳ್ಳಿ, ಕೊನೆನಾದರೂ ಅಂದ್ಕೊಳ್ಳಿ, ಇಲ್ಲ ಪೂರ ವೀಡಿಯೋ ಪೂರ ಅಂತ ಅಂದ್ಕೊಳ್ಳಿ, ನೀವು ಏನು ಥಿಂಕ್ ಮಾಡ್ತಾಯಿದ್ದೀರೋ ಅದೇ ಮಾಡ್ತೀರಾ. ಸೊ ಥಿಂಕ್ ಮಾಡೋದನ್ನು ನೀವೇನು ಬೇಕಾದರೂ ಥಿಂಕ್ ಮಾಡ್ಬೋದು, ಅದೇ ಥರ ಮಾಡ್ಬೋದು. ಅಡಿಕೆ ತೋಟನೇ ಅಂದ್ಕೊಳ್ಳಿ, ಅಡಿಕೆ ತೋಟನೇ ಆಗುತ್ತೆ.
ಸೊ ಇಷ್ಟು ಈ ವಿಡಿಯೋ. ಇಲ್ಲಿವರೆಗೂ ನೀವು ನೋಡಿದರೆ ನಿಮಗೆ ಒಂದು ಬಿಲೀವ್ ಬಂದಿರ್ಬೋದು, ನಿಮ್ಮ ಮೇಲೆ ಒಂದು ನಂಬಿಕೆ ಬಂದಿರ್ಬೋದು ಅಂತ ಅಂದ್ಕೊಳ್ತೀನಿ. ಆ ನಂಬಿಕೆ ಬಂದಿಲ್ಲ ಅಂತಂದರೆ ನಾನು ಆ ನಂಬಿಕೆ ಬರೋವರೆಗೂ ಈ ಥರ ವಿಡಿಯೋ ಮಾಡ್ತಾನೆ ಇರ್ತೀನಿ. Thank you, thank you for watching. ಮತ್ತೆ ಸಿಗೋಣ ಇದೇ ಥರ ವಿಡಿಯೋದಲ್ಲಿ.